ಚುನಾವಣೆಯಲ್ಲಿ ಸೋತೋರು ಮಾತ್ರ EVM ವಿರುದ್ಧ ಮಾತಾಡ್ತಾರೆ ಅಂತ ಬಿಜೆಪಿ ಹಾಗೂ ಮೋದಿ ಹೇಳ್ತಾನೆ ಇರ್ತಾರೆ. ಮೊನ್ನೆ ಚುನಾವಣೆ ಗೆದ್ದ ಮೇಲೆ ಸಂಸತ್ತಲ್ಲಿ ಮಾತಾಡುವಾಗಲೂ ಮೋದಿ EVM ವಿರೋಧಿ ವಿಪಕ್ಷಗಳ ಕಾಲೆಳೆದಿದ್ದರು. ಆದರೆ ಈಗ ಯುಪಿಯಲ್ಲಿ ಅತಿ ಹೆಚ್ಚು ಸೀಟು ಗಳಿಸಿರುವ, ದೇಶದಲ್ಲೇ 3ನೇ ಅತಿ ಹೆಚ್ಚು ಸೀಟು ಪಡೆದ ಸಮಾಜವಾದಿ ಪಕ್ಷದ ನಾಯಕ ಅಖಿಲೇಶ್ ಯಾದವ್ ಅವರೇ EVM ವಿರುದ್ಧ ನೇರವಾಗಿ ಮಾತಾಡಿದ್ದಾರೆ. ಮುಜೆ EVM per ನಾ ಕಾಲ್ ಭರೋಸಾ ಥಾ ನಾ ಆಜ್ ಹೈ, ಔರ್ ಅಗರ್ ಮೈ यूपी की 80 की 80 सीट भी जीत जाऊं तो भी हमें EVM पर भरोसा नहीं होगा। हमने चुनाव में भी कहा था कि EVM से जीतकर EVM हटाएंगे। EVM का मुद्दा मरा नहीं है और जब तक EVM नहीं हटेगा हम समाजवादी लोग उस बात पर अड़े रहेंगे ಅಂತ ಹೇಳಿದ್ದಾರೆ ಅಖಿಲೇಶ್ ಯಾದವ್.
EVM पे मुझे कल भी भरोसा नहीं था, आज भी नहीं भरोसा। मैं 80 के 80 सीट जीत जाऊं तब भी नहीं भरोसा। EVM से जीत करके EVM हटाने का काम करेंगे। न EVM का मुद्दा मरा है न जाएगा खत्म। जब तक EVM नहीं हटेगी हम समाजवादी लोग उस बात पर अड़ग रहेंगे।
ಅಂದ್ರೆ EVM ಮೇಲೆ ನನಗೆ ನಿನ್ನೆಯೂ ಭರವಸೆ ಇರಲಿಲ್ಲ, ಇಂದೂ ಭರವಸೆ ಇಲ್ಲ. ಒಂದು ವೇಳೆ ನಾವು ಯುಪಿಯಲ್ಲಿ 80ರಲ್ಲಿ 80 ಕ್ಷೇತ್ರಗಳನ್ನ ಗೆದ್ದರೂ ನನಗೆ EVM ಮೇಲೆ ಭರವಸೆ ಇರೋದಿಲ್ಲ. ಅಧ್ಯಕ್ಷರೇ, ನಾವು ಚುನಾವಣಾ ಪ್ರಚಾರದಲ್ಲಿ ಹೇಳಿದ್ದೇವೆ EVMನಿಂದಲೇ ಗೆದ್ದು EVM ಅನ್ನ ಕಿತ್ತು ಹಾಕಲಿದ್ದೇವೆ ಎಂದು. EVMನ ವಿಷಯ ಮುಗಿದಿಲ್ಲ. EVM ಅನ್ನ ನಿಷೇಧಿಸುವವರೆಗೆ ನಾವು ಸಮಾಜವಾದಿಗಳು ಅದನ್ನ ವಿರೋಧಿಸುತ್ತಲೇ ಇರುತ್ತೇವೆ. ಇವು ಸಮಾಜವಾದಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಅಖಿಲೇಶ್ ಯಾದವ್ ಅವರ ಮಾತುಗಳು. ಲೋಕಸಭಾ ಅಧಿವೇಶನದಲ್ಲಿ ಮಂಗಳವಾರ ಮಾತನಾಡಿದ ಅಖಿಲೇಶ್ ಯಾದವ್ ಚುನಾವಣಾ ಆಯೋಗದ ಕಾರ್ಯನಿರ್ವಹಣೆ ಕುರಿತು ಪ್ರಶ್ನೆಗಳಿವೆ ಎಂದು ಗಂಭೀರ ಆರೋಪ ಮಾಡಿದರು. ನನಗೆ EVMಗಳ ಬಗ್ಗೆ ವಿಶ್ವಾಸವಿಲ್ಲ ಎಂದು ಅವರು ಮತ್ತೊಮ್ಮೆ ಸ್ಪಷ್ಟವಾಗಿ ಪುನರುಚ್ಚರಿಸಿದರು. ಚುನಾವಣೆಯಲ್ಲಿ ಗೆದ್ದರೆ ವಿಪಕ್ಷಗಳು EVM ಕುರಿತಾಗಿ ಮಾತನಾಡೋದಿಲ್ಲ ಎಂಬ ಬಿಜೆಪಿ ಆರೋಪವನ್ನ ಈ ಮೂಲಕ ಅಖಿಲೇಶ್ ಸುಳ್ಳಾಗಿಸಿದರು. EVM ಕುರಿತು ಆಗಾಗ ವಿರೋಧ ಕೇಳಿ ಬರುತ್ತಲೇ ಇದೆ. ಆದರೆ EVM ಸಂಪೂರ್ಣ ಸುರಕ್ಷಿತ, ಅದನ್ನು ತಿರುಚಲು ಆಗೋದೇ ಇಲ್ಲ, ಬೇಕಿದ್ದರೆ ನಮ್ಮೆದುರು ತಿರುಚಿ ತೋರಿಸಿ ಎಂದು ಚುನಾವಣಾ ಆಯೋಗ ಸವಾಲು ಹಾಕುತ್ತಿದೆ. ಆದರೆ ಅದೇ ಚುನಾವಣಾ ಆಯೋಗ EVMನಲ್ಲಿ ಮತದಾನ, ಅದರಲ್ಲಿ ಮತ ಎಣಿಕೆಗೆ ಸಂಬಂಧಿಸಿ ಏಳುತ್ತಿರುವ ಗಂಭೀರ ಅನುಮಾನಗಳು ಹಾಗೂ ಪ್ರಶ್ನೆಗಳಿಗೆ ಸಮಾಧಾನಕರವಾಗಿ ಉತ್ತರಿಸುತ್ತಿಲ್ಲ. ನಾನು 80ರಲ್ಲಿ 80 ಸೀಟ್ ಗೆದ್ದುಕೊಂಡರೂ ನಾನು EVM ವಿರೋಧಿ ಎಂದು ಅಖಿಲೇಶ್ ಹೇಳುತ್ತಿದ್ದರೆ ಅದಕ್ಕೆ ಮುಖ್ಯ ಕಾರಣ EVM ಬಗ್ಗೆ ದೇಶದ ವಿವಿಧೆಡೆಗಳಿಂದ ಮತದಾರರಿಂದ ಕೇಳಿಬರುತ್ತಿರುವ ದೂರುಗಳು, ಆಕ್ಷೇಪಗಳು ಹಾಗೂ ಅನುಮಾನಗಳು. ಚುನಾವಣಾ ವೇಳೆ ಅದೆಷ್ಟೋ ಜನರು ನಾವು ಸೈಕಲ್ಗೆ ಅಂದ್ರೆ ಸಮಾಜವಾದಿ ಪಕ್ಷದ ಚಿಹ್ನೆಗೆ ವೋಟ್ ಹಾಕ್ತಾ ಇದ್ದೇವೆ, ಆದರೆ ಅದು ಫೂಲ್ಗೆ ಅಂದ್ರೆ ಕಮಲಕ್ಕೆ ಅಂದ್ರೆ ಬಿಜೆಪಿಯ ಚಿಹ್ನೆಗೆ ಹೋಗುತ್ತಿದೆ ಎಂದು ನಮಗೆ ಹೇಳುತ್ತಾರೆ ಎಂದು ಸಮಾಜವಾದಿ ಪಕ್ಷದ ಸಂಸದೆ ಪ್ರಿಯಾ ಸರೋಜ್ ಹೇಳಿದ್ದರು. ಟೆಕ್ ದೈತ್ಯ ಇಲಾನ್ ಮಸ್ಕ್ EVM ಬಗ್ಗೆ ನನಗೆ ಭರವಸೆ ಇಲ್ಲ ಎಂದು ಹೇಳಿದ್ದು ಚರ್ಚೆಗೆ ಕಾರಣವಾಗಿತ್ತು. 2022ರ ಯುಪಿ ವಿಧಾನಸಭಾ ಚುನಾವಣೆಯಲ್ಲೂ ಅಖಿಲೇಶ್ ಇದೇ ರೀತಿಯ ಪ್ರಶ್ನೆಗಳನ್ನು ಎತ್ತಿದ್ದರು. ಆ ಚುನಾವಣೆಯ ಸಂದರ್ಭದಲ್ಲಿ ಅಖಿಲೇಶ್ ಬಿಜೆಪಿಯು ಮತಗಳನ್ನು ಕದಿಯಲು ಪ್ರಯತ್ನಿಸುತ್ತಿದೆ ಎಂದು ಆರೋಪಿಸಿದ್ದರು. ಪ್ರಧಾನಿ ನರೇಂದ್ರ ಮೋದಿಯವರ ಲೋಕಸಭಾ ಕ್ಷೇತ್ರವಾಗಿರುವ ವಾರಣಾಸಿಯಲ್ಲಿ ಅಕ್ರಮ ಚಟುವಟಿಕೆ ನಡೆಯುತ್ತಿದೆ ಎಂದು ಆರೋಪಿಸಿದ್ದರು. ಲೋಕಸಭಾ ಚುನಾವಣೆಯ ಮುನ್ನ EVMಗಳ ಕುರಿತಾಗಿ ಮಾತನಾಡುತ್ತಾ ಆ ಯಂತ್ರಗಳು ಜನರ ಮನಸ್ಸಿನಲ್ಲಿ ಅಪನಂಬಿಕೆಯ ಭಾವನೆಯನ್ನ ಸೃಷ್ಟಿಸಿದೆ ಎಂದಿದ್ದರು ಅಖಿಲೇಶ್. ಅಮೆರಿಕ ಕುರಿತು ಹೇಳುತ್ತಾ, ವಿಶ್ವದ ಅತ್ಯಂತ ಶಕ್ತಿಶಾಲಿ ರಾಷ್ಟ್ರದಲ್ಲಿ ಮತ ಎಣಿಕೆಯಲ್ಲಿ ದಿನಗಳು ಕಳೆಯುತ್ತವೆ ಎಂದಾದರೆ 140 ಕೋಟಿಗೂ ಹೆಚ್ಚು ಜನರ ದೇಶದ ಭವಿಷ್ಯವನ್ನ ನಿರ್ಧರಿಸುವ ಚುನಾವಣೆಯ ಫಲಿತಾಂಶ 3 ಗಂಟೆಗಳಲ್ಲಿ ಏಕೆ ಬೇಕು ಎಂದು ಅವರು ಕೇಳಿದ್ದರು. ಈಗ ದೇಶದ ಸಂಸತ್ತಿನಲ್ಲೇ ಅಖಿಲೇಶ್ EVMಗಳ ವಿರುದ್ಧ ನೇರವಾಗಿ ಮಾತಾಡಿದ್ದಾರೆ. ಅಖಿಲೇಶ್ ಯಾದವ್ ಅವರ ಈ ಮಾತಿಗೆ ಮಹತ್ವವಿದೆ. ಯುಪಿಯಲ್ಲಿ ಅಚ್ಚರಿಯ ಫಲಿತಾಂಶ ನೀಡಿದ ಪಕ್ಷ ಅವರದ್ದು. ಅಲ್ಲಿ ಬಿಜೆಪಿಯನ್ನ ಅರ್ಧಕ್ಕರ್ಧಕ್ಕೆ ಇಳಿಸಿ 37 ಸ್ಥಾನಗಳನ್ನು ಗೆದ್ದಿದೆ ಅಖಿಲೇಶ್ ಅವರ SP. ಅವರ ಮಾತನ್ನ ಮೋದಿ ಸರ್ಕಾರ ಹಾಗೂ ಚುನಾವಣಾ ಆಯೋಗ ಗಂಭೀರವಾಗಿ ತೆಗೆದುಕೊಳ್ಳಬೇಕು. ಈಗ ಅವರೇ EVM ಬಗ್ಗೆ ನಂಬಿಕೆ ಇಲ್ಲ, ಅದನ್ನ ಕಿತ್ತು ಹಾಕಬೇಕು ಎಂದು ಹೇಳಿರುವುದು EVM ಕುರಿತು ಒಂದು ಆರೋಗ್ಯಕರ ರಾಷ್ಟ್ರೀಯ ಚರ್ಚೆಗೆ ಕಾರಣವಾಗಲಿ. ಅದರ ಕುರಿತ ಎಲ್ಲ ಸಂಶಯಗಳು ಪರಿಹಾರವಾಗಲಿ. ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.